1 2020ರ ಹೊತ್ತಿಗೆ ಇದು ಜನಸಂಖ್ಯೆಯ ಪ್ರಕಾರ ಕರ್ನಾಟಕ ವಿಧಾನಸಭೆಯ ಅತಿದೊಡ್ಡ ಕ್ಷೇತ್ರವಾಗಿದೆ. A Dasarahalli, B Yeshwanthpur, C Mahadevapura, D Bengaluru ದಕ್ಷಿಣ. ಉತ್ತರ ಆಯ್ಕೆ ಡಿ 2 ನ ವರದಿಯ ಆಧಾರದ ಮೇಲೆ 1956ರಲ್ಲಿ ಕರ್ನಾಟಕ ರಚನೆಯಾಯಿತು. ಎ ಜೆವಿಪಿ ಸಮಿತಿ, ಬಿ ವಾಂಚು ಸಮಿತಿ, ಸಿ ಫಜಲ್ ಅಲಿ ಆಯೋಗ, ಡಿ ಎಸ್.ಕೆ. ದಾರ್ ಸಮಿತಿ. ಉತ್ತರ ಆಯ್ಕೆ ಸಿ 3. ಭಾರತ ರತ್ನ ಪ್ರಶಸ್ತಿ ಪಡೆದ ಕರ್ನಾಟಕ ರಾಜ್ಯದ ಮೊದಲ ವ್ಯಕ್ತಿ? A Shakuntaladevi, B Visvesvaraya, C Bhimasena Joshi, D ಇದ್ಯಾವುದೂ ಅಲ್ಲ. ಉತ್ತರ ಆಯ್ಕೆ ಬಿ 4. ಕೆಳಗಿನ ಯಾವ ರಾಜರು ತಲಕಾಡುಗೊಂಡ ಎಂಬ ಬಿರುದನ್ನು ಪಡೆದರು? A Veerasomeshwara, B Vishnuvardhana, C Veeraballala, A D Kulothunga Chola A. ಉತ್ತರ ಆಯ್ಕೆ ಬಿ 5. ಗಣಿತ ಸಾರಸಂಗ್ರಹ ಅ ಎಂಬ ಗಣಿತಶಾಸ್ತ್ರದ ಪುಸ್ತಕವನ್ನು ಬರೆದವರು ಯಾರು? A Jinasena, B Veerasena, C Shakatayana, D Mahaviracharya. ಉತ್ತರ ಆಯ್ಕೆ ಡಿ 6. ಗೋಲ್ ಗುಂಬಜ್ ಐತಿಹಾಸಿಕ ಸ್ಮಾರಕ ಯಾವ ಸ್ಥಳದಲ್ಲಿದೆ? A Bidar, B Vijayapura, C Kalaburagi, D Belagavi. ಉತ್ತರ ಆಯ್ಕೆ ಬಿ 7. ಕೆಳಗಿನ ಯಾವ ಜಿಲ್ಲೆಗಳಲ್ಲಿ ಕಬ್ಬಿಣದ ಅದಿರಿನ ನಿಕ್ಷೇಪಗಳು ಸಮೃದ್ಧವಾಗಿವೆ? A Kolar, B Vijayapura, C Ballari, D Kodagu. ಉತ್ತರ ಆಯ್ಕೆ ಸಿ 8. 1834ರಲ್ಲಿ ಬ್ರಿಟಿಷರು ಕರ್ನಾಟಕದಲ್ಲಿ ಯಾವ ರಾಜ್ಯವನ್ನು ಸ್ವಾಧೀನಪಡಿಸಿಕೊಂಡರು? A Madikeri, B Vijayanagara, C Bidar, D Gulbarga. ಉತ್ತರ ಆಯ್ಕೆ ಎ 9. ಕರ್ನಾಟಕದಲ್ಲಿ ಸ್ವಾತಂತ್ರ್ಯ ಘೋಷಿಸಿದ ಮೊದಲ ಗ್ರಾಮ? A Shivapura, B Vidurashwatha, C Esuru, D Kittur. ಉತ್ತರ ಆಯ್ಕೆ ಸಿ 10. ಯಾವ ಹೊಯ್ಸಳ ರಾಜನು ಚೋಳ ಸಾಮ್ರಾಜ್ಯದ ಸ್ಥಾಪಕ ಮತ್ತು ದಕ್ಷಿಣದ ಚಕ್ರವರ್ತಿ ಎ ಎಂಬ ಬಿರುದನ್ನು ಪಡೆದನು? A Narasimha B Veeraballala, A C Veera Narasimha, A D Narasimha J. ಉತ್ತರ ಆಯ್ಕೆ ಬಿ 11. ಕರ್ನಾಟಕದ ಕಬಡ್ಡಿ ರಾಣಿಯೇ ಎಂದು ಯಾರು ಕರೆಯುತ್ತಾರೆ? A Mamata Poojary, B V Tejaswini, C Jayanti Singh, D Sushmita Pawar. ಉತ್ತರ ಆಯ್ಕೆ ಎ 12. ಕರ್ನಾಟಕದ ಪರಮಾಣು ವಿದ್ಯುತ್ ಸ್ಥಾವರದ ಹೆಸರು? A Kaiga, B Ukai, C Mundra, D ಇದ್ಯಾವುದೂ ಅಲ್ಲ. ಉತ್ತರ ಆಯ್ಕೆ ಎ 13. ಗುಜರಾತ್ನಲ್ಲಿರುವ ಪರಮಾಣು ವಿದ್ಯುತ್ ಸ್ಥಾವರದ ಹೆಸರು? A Mundra, B Ukai, C Kakrapar, D ಇದ್ಯಾವುದೂ ಅಲ್ಲ. ಉತ್ತರ ಆಯ್ಕೆ ಸಿ 14. ವಿಜಯನಗರದ ದೊರೆ ಕೃಷ್ಣದೇವರಾಯ ಸ್ಥಾಪಿಸಿದ ನಗರ ಯಾವುದು? A Chandragiri, B Udayagiri, C Nagalapura, D Warangal.
ಉತ್ತರ ಆಯ್ಕೆ ಸಿ 15. ಸಂಸ್ಕಾರ ಮತ್ತು ಅವಸ್ಥೆ ಅವರು ಬರೆದ ಪ್ರಸಿದ್ಧ ಕನ್ನಡ ಸಾಹಿತ್ಯ ಕೃತಿಗಳು. A. Masti Venkatesha Iyengar, B. U R. Ananthamurthy, C. Shivarama Karanth, D. S L. Bhyrappa. ಉತ್ತರ ಆಯ್ಕೆ ಬಿ 16. ವಿಜಯನಗರ ಸಾಮ್ರಾಜ್ಯದ ಆಡಳಿತ ವ್ಯವಸ್ಥೆಯಲ್ಲಿ ಅಮರ, ಭಂಡಾರವಾದ ಮತ್ತು ಮಾನ್ಯ ಪದಗಳು ಯಾವುದನ್ನು ಸೂಚಿಸುತ್ತವೆ? ಎ. ಭೂ ಮಂಜೂರಾತಿ ವಿಧಗಳು, ಬಿ. ತೆರಿಗೆಗಳ ವಿಧಗಳು, ಸಿ. ಸಾರಿಗೆ ವಿಧಾನಗಳು, ಡಿ. ಕಸ್ಟಮ್ಸ್ ಸುಂಕಗಳು. ಉತ್ತರ ಆಯ್ಕೆ ಎ 17. ಕರ್ನಾಟಕದಲ್ಲಿ ಪೂರ್ವಕ್ಕೆ ಹರಿಯುವ ನದಿ ಯಾವುದು? ಎ. ಅಘನಾಶಿನಿ ನದಿ, ಬಿ. ತುಂಗಾ ನದಿ, ಸಿ. ವರಾಹಿ ನದಿ, ಡಿ. ಗುರುಪುರ ನದಿ. ಉತ್ತರ ಆಯ್ಕೆ ಬಿ 18. ಹರಿಹರ ಮತ್ತು ಬುಕ್ಕ ಪ್ರಭಾವದಿಂದ ವಿಜಯನಗರ ಸಾಮ್ರಾಜ್ಯದ ಅಡಿಪಾಯವನ್ನು ಹಾಕಿದರು. A. Jnaneshwara, B. Tukarama, C. Ramanuja, D. Vidyaranya. ಉತ್ತರ ಆಯ್ಕೆ ಡಿ 19. 2011ರ ಹುಲಿ ಗಣತಿಯ ಪ್ರಕಾರ ಅತಿ ಹೆಚ್ಚು ಹುಲಿ ಜನಸಂಖ್ಯೆಯನ್ನು ಹೊಂದಿರುವ ರಾಜ್ಯ? A. Uttarakhand, B. Tamil Nadu, C. Maharashtra, D. Karnataka. ಉತ್ತರ ಆಯ್ಕೆ ಡಿ 20. ಈ ಕೆಳಗಿನ ಯಾವ ಬ್ಯಾಂಕ್ ಪ್ರಧಾನ ಕಚೇರಿ ಕರ್ನಾಟಕ ರಾಜ್ಯದಲ್ಲಿ ಇಲ್ಲ? A. Canara Bank, B. Syndicate Bank, C. South Indian Bank, D. Vijaya Bank. ಉತ್ತರ ಆಯ್ಕೆ ಸಿ 21. 1967ರಲ್ಲಿ ಕುವೆಂಪು ಅವರು ಯಾವ ಪುಸ್ತಕಕ್ಕಾಗಿ ಜ್ಞಾನಪೀಠ ಪ್ರಶಸ್ತಿಯನ್ನು ಪಡೆದರು? ಎ. ನಾಲ್ಕು ತಂತಿ, ಬಿ. ಶ್ರೀರಾಮಾಯಣ ದರ್ಶನಂ, ಸಿ. ಮೂಕಜ್ಜಿಯ ಕನಸುಗಳು, ಡಿ. ಭರತ ಸಿಂಧುರಶ್ಮಿ. ಉತ್ತರ ಆಯ್ಕೆ ಬಿ 22. ಮತ್ತು ಫುಟ್ಬಾಲ್ ಕ್ರೀಡಾಂಗಣಗಳು ಕರ್ನಾಟಕದಲ್ಲಿವೆ. A. Visvesvaraya, B. Srikanteerava, C. A ಮತ್ತು ಬಿ 2, ಡಿ. ಬಾರಾಬತಿ. ಉತ್ತರ ಆಯ್ಕೆ ಸಿ 23. ಕೆಳಗಿನ ಯಾವ ಅರಸನು ತನ್ನ ರಾಜಧಾನಿಯನ್ನು ಮಂಗಳವಾಡದಿಂದ ಕಲ್ಯಾಣಕ್ಕೆ ಬದಲಾಯಿಸಿದನು? A. Bijjalaraya, B. Someshwaraya, C. Sovideva, D. Vikramaditya ವೆ. ಉತ್ತರ ಆಯ್ಕೆ ಎ 24. ರಾಮದೇವರ ಬೆಟ್ಟ ಅಭಯಾರಣ್ಯವನ್ನು ಸಂರಕ್ಷಿಸುವ ಸಲುವಾಗಿ ಸೂಚಿಸಲಾಗಿದೆ. ಎ. ರಣಹದ್ದುಗಳು, ಬಿ. ಸೋಮಾರಿತನ ಕರಡಿಗಳು, ಸಿ. ಹುಲಿಗಳು, ಡಿ. ಆನೆಗಳು. ಉತ್ತರ ಆಯ್ಕೆ ಎ 25. ವಿಸ್ತೀರ್ಣದಲ್ಲಿ ಕರ್ನಾಟಕವು ಭಾರತದಲ್ಲಿ ಅತಿ ದೊಡ್ಡ ರಾಜ್ಯವಾಗಿದೆ. ಎ. ಐದನೆಯದು, ಬಿ. ಆರನೆಯದು, ಸಿ. ಏಳನೇ, ಡಿ. ಎಂಟನೆಯದು. ಉತ್ತರ ಬಿ 26. ಶ್ರವಣಬೆಳಗೊಳ ಪಟ್ಟಣವು ಪ್ರಮುಖ ಯಾತ್ರಾ ಕೇಂದ್ರವಾಗಿದೆ. ಎ. ಹಿಂದೂಗಳು, ಬಿ. ಸಿಖ್ಖರು, ಸಿ. ಮುಸ್ಲಿಮರು, ಡಿ. ಜೈನರು. ಉತ್ತರ ಆಯ್ಕೆ ಡಿ.
27. 1964ರಲ್ಲಿ ಬಿಡುಗಡೆಯಾದ ನಾಂದಿ ಚಿತ್ರದ ನಿರ್ದೇಶಕರು ಯಾರು? A. Puttanna Kanagal, B. Siddalingaiah, C. N. Lakshminarayana, D. G V Iyer. ಉತ್ತರ ಆಯ್ಕೆ ಸಿ. 28. ಯಾರನ್ನು ಕರ್ನಾಟಿಕ್ ಸಂಗೀತದ ಪಿತಾಮಹ ಎಂದು ಪರಿಗಣಿಸಲಾಗುತ್ತದೆ? A. Tyagaraja, B. Shyamashastri, C. Purandara Dasa, D. Muthuswami Dikshitar. ಉತ್ತರ ಆಯ್ಕೆ ಸಿ. 29. ಜೈನ ಧರ್ಮದಲ್ಲಿ ಯಾವ ಕರ್ನಾಟಕ ನಗರವು ತೀರ್ಥಯಾತ್ರಾ ಸ್ಥಳವಾಗಿದೆ? A. Belur, B. Shravanabelagola, C. Shorapur, D. Tumakuru. ಉತ್ತರ ಆಯ್ಕೆ ಬಿ. 30. ಯಾವುದು ಕಾವೇರಿ ನದಿಯ ಉಪನದಿಯಲ್ಲ? A. Hemavathi, B. Shimsha, C. Arkavathi, D. Bhima. ಉತ್ತರ ಆಯ್ಕೆ ಡಿ. 31. ಭಾರತ ರತ್ನ ಪ್ರಶಸ್ತಿ ಪಡೆದ ಕರ್ನಾಟಕದ ಮೊದಲ ವ್ಯಕ್ತಿ? A. Visvesvaraya, B. Shakuntala Devi, C. CNR Rao, D. Bhimsena Joshi. ಉತ್ತರ ಆಯ್ಕೆ ಎ. 32. ಕೆಳಗಿನವುಗಳಲ್ಲಿ 1934ರಲ್ಲಿ ಬಿಡುಗಡೆಯಾದ ಮೊದಲ ಕನ್ನಡ ಟಾಕಿ ಚಲನಚಿತ್ರ ಯಾವುದು? A. Bhakta Dhruva, B. Sati Sulochana, C. Bhakta Kumbara, D. Mahakavi Kalidasa. ಉತ್ತರ ಆಯ್ಕೆ ಬಿ. 33. ಕನ್ನಡ ಸಿನಿಮಾ ಯಾವುದು? A. Pandaribai, B. Sati Sulochana, C. Gubbi Veeranna, D. Bhakta Dhruva. ಉತ್ತರ ಆಯ್ಕೆ ಬಿ. 34. ಕರ್ನಾಟಕದ ರಾಮನಗರ ಜಿಲ್ಲೆಯಲ್ಲಿರುವ ಚನ್ನಪಟ್ಟಣವು ಹೆಸರುವಾಸಿಯಾಗಿದೆ. ಎ. ರೇಷ್ಮೆ, ಬಿ. ಶ್ರೀಗಂಧದ ಮರ, ಸಿ. ಆಟಿಕೆಗಳು, ಡಿ. ಅಗರಬತ್ತಿ. ಉತ್ತರ ಆಯ್ಕೆ ಸಿ. 36. ಕರ್ನಾಟಕದಲ್ಲಿ ಅತಿ ಹೆಚ್ಚು ಕಾಲ ಮುಖ್ಯಮಂತ್ರಿಯಾಗಿದ್ದವರು ಯಾರು? A. R. Gundu Rao, B. S. R. Bommai, C. D. Devaraj Urs, D. Ramakrishna Hegde. ಉತ್ತರ ಆಯ್ಕೆ ಸಿ. 37. ಕರ್ನಾಟಕದ ಮೊದಲ ಮುಖ್ಯಮಂತ್ರಿ ಯಾರು? A. K. Hanumanthaiah, B. S. Nijalingappa, C. Veerendra Patil, D. K. Chengalaraya Reddy. ಉತ್ತರ ಆಯ್ಕೆ ಡಿ. 38. ಕರ್ನಾಟಕ ರಾಜ್ಯದ ಹೂವು ಯಾವುದು? ಎ. ಕಮಲ, ಬಿ. ಗುಲಾಬಿ, ಸಿ. ಲಿಲಿ, ಡಿ. ಇದ್ಯಾವುದೂ ಅಲ್ಲ. ಉತ್ತರ ಆಯ್ಕೆ ಎ. 39. ಕನ್ನಡ ಧ್ವಜದಲ್ಲಿ ಬಳಸಿದ ಎರಡು ಬಣ್ಣಗಳು ಯಾವುವು? ಎ. ಹಳದಿ ಮತ್ತು ಕೆಂಪು, ಬಿ. ಕೆಂಪು ಮತ್ತು ಬಿಳಿ, ಸಿ. ಹಸಿರು ಮತ್ತು ಕಪ್ಪು, ಡಿ. ಕಿತ್ತಳೆ ಮತ್ತು ಹಳದಿ. ಉತ್ತರ ಆಯ್ಕೆ ಎ. 40. ಹಳೇಬೀಡು ಮತ್ತು ಬೇಲೂರು ದೇವಾಲಯಗಳು ಈ ಕೆಳಗಿನ ಯಾವ ರಾಜವಂಶಕ್ಕೆ ಸೇರಿವೆ? ಎ. ಹೊಯ್ಸಳ ರಾಜವಂಶ, ಬಿ. ರಾಷ್ಟ್ರಕೂಟ ರಾಜವಂಶ, ಸಿ. ಬಾದಾಮಿ ಚಾಲುಕ್ಯ ರಾಜವಂಶ, ಡಿ. ಕದಂಬ ರಾಜವಂಶ. ಉತ್ತರ ಆಯ್ಕೆ ಎ. 41. ವರ್ಧಮಾನ ಪುರಾಣ ಮಹಾಕಾವ್ಯವನ್ನು ಬರೆದವರು ಯಾರು? A. Nagavarma, A. B. Ranna, C. Chamundaraya, D. Shri Ponna. ಉತ್ತರ ಆಯ್ಕೆ ಎ. 42. ಕರ್ನಾಟಕದ ರೇಷ್ಮೆ ಪಟ್ಟಣ ಎಂದು ಯಾವುದನ್ನು ಕರೆಯುತ್ತಾರೆ? A. Belagavi, B.
Ramanagara, C. Chamarajanagar, D. Channapatna. ಉತ್ತರ ಆಯ್ಕೆ ಬಿ. 43. ಪ್ರಸಿದ್ಧ ಪ್ರವಾಸಿ ತಾಣವಾಗಿರುವ ನಂದಿ ಬೆಟ್ಟಗಳು ಕರ್ನಾಟಕದ ಯಾವ ಜಿಲ್ಲೆಯಲ್ಲಿದೆ? Kolar, B. Ramanagara, C. Chikkaballapur, D. Tumakuru. ಉತ್ತರ ಆಯ್ಕೆ ಸಿ. 44. ಕೆಳಗಿನ ಯಾವ ಕೃತಿಯು ಕರ್ನಾಟಕದ ಗುರುತನ್ನು ವ್ಯಾಖ್ಯಾನಿಸುತ್ತದೆ? ಎ. ಕಾಲಕೇಯವಧ, ಬಿ. ರಾಮಧಾನ್ಯ ಚರಿತೆ, ಸಿ. ಮಾನಸೋಲ್ಲಾಸ, ಡಿ. ಕವಿರಾಜಮಾರ್ಗ. ಉತ್ತರ ಆಯ್ಕೆ ಡಿ. 45. ಹಂಪಿಯ ವಿರೂಪಾಕ್ಷ ದೇವಾಲಯವನ್ನು ಅರಸರ ಅಡಿಯಲ್ಲಿ ನಿರ್ಮಿಸಲಾಯಿತು. ಎ. ದೇವರಾಯ, A. B. ರಾಮಚಂದ್ರರಾಯರು, C. Virupaksha Raya, A. D. Venkat A. ಉತ್ತರ ಆಯ್ಕೆ ಎ. 46. ವಿಜಯನಗರ ಸಾಮ್ರಾಜ್ಯದ ಪ್ರಾಂತ್ಯಗಳನ್ನು ಹೀಗೆ ಕರೆಯಲಾಗುತ್ತಿತ್ತು. ಎ. ಸಂಸ್ಥಾನಗಳು, ಬಿ. ರಾಜ್ಯಗಳು, ಸಿ. ದೇಶಗಳು, ಡಿ. ಪ್ರಾಂತಗಳು. ಉತ್ತರ ಆಯ್ಕೆ ಬಿ. 47. ಗೋಲ್ ಗುಂಬಜ್ನಲ್ಲಿದೆ. A. Davanagere, B. Raichur, C. Gulbarga, D. Bijapur. ಉತ್ತರ ಆಯ್ಕೆ ಡಿ. 48. ಮೈಸೂರಿನ ಗ್ರ್ಯಾಂಡ್ ಓಲ್ಡ್ ಮ್ಯಾನ್ ಎಂದು ಯಾರನ್ನು ಕರೆಯುತ್ತಾರೆ? A. D V. Gundappa, B. R. R. Diwakar, C. M. Venkatakrishnaiah, D. Siddavanahalli Krishna Sharma. ಉತ್ತರ ಸಿ. 49. ಬೆಳಗಾವಿಯಲ್ಲಿ ಉಪ್ಪನ್ನು ಹರಾಜು ಹಾಕಿ 1930ರ ಏಪ್ರಿಲ್ನಲ್ಲಿ ಉಪ್ಪಿನ ಕಾನೂನನ್ನು ಉಲ್ಲಂಘಿಸಿದವರು ಯಾರು? A. Karnad Sadashiva Rao, B. R. R. Diwakar, C. Hanumantha Rao Kaujalagi, D. Gangadhara Rao Deshpande. ಉತ್ತರ ಡಿ. 50. ಕನ್ನಡಕ್ಕಾಗಿ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿಯನ್ನು ಮೊದಲು ಗೆದ್ದವರು ಯಾರು? A. Kuvempu, B. R. S. Mugali, C. D R. Bendre, D. V K. Gokak. ಉತ್ತರ ಆಯ್ಕೆ ಎ. 51. ಕರ್ನಾಟಕ ವಿದ್ಯಾವರ್ಧಕ ಸಂಘವನ್ನು ಸ್ಥಾಪಿಸಿದವರು ಯಾರು? A. Siddappa Kambli, B. R. H. Deshpande, C. Chamaraja Wodeyar, D. R. H. Jagirdar. ಉತ್ತರ ಆಯ್ಕೆ ಬಿ. 52. ದೊಡ್ಡಬಳ್ಳಾಪುರವು ಈ ಕೆಳಗಿನ ಯಾವ ಕೈಗಾರಿಕೆಗಳಿಗೆ ಪ್ರಸಿದ್ಧವಾಗಿದೆ? ಎ. ಉಕ್ಕು, B. Plastic, C. Fruit juice, D. ರೇಷ್ಮೆ. ಉತ್ತರ ಆಯ್ಕೆ ಡಿ. 53. ಗಗನ್ ಮಹಲ್ ಒಂದು ವಾಸ್ತುಶಿಲ್ಪದ ವೈಭವವನ್ನು ಹೊಂದಿದೆ. A. Qutb Shah, B. Nizam Shah, C. Barid Shah, D. Ali Adil Shah. ಉತ್ತರ ಆಯ್ಕೆ ಡಿ. 54. ವಸಾಹತುಶಾಹಿ ಭಾರತದಲ್ಲಿ ರಾಜಪ್ರಭುತ್ವದ ಕ್ರಮಾನುಗತಕ್ಕೆ ಸಂಬಂಧಿಸಿದಂತೆ ಮೈಸೂರಿನ ಸ್ಥಿತಿಯು ಎ. 17 ಗನ್ ಸಲ್ಯೂಟ್ ರಾಜ್ಯ, ಬಿ. 19 ಗನ್ ಸಲ್ಯೂಟ್ ರಾಜ್ಯ, ಸಿ. 21 ಗನ್ ಸಲ್ಯೂಟ್ ರಾಜ್ಯ, ಡಿ. 31 ಗನ್ ಸಲ್ಯೂಟ್ ರಾಜ್ಯ. ಉತ್ತರ ಆಯ್ಕೆ ಸಿ. 55. ಮಾಪಿಲ ದಂಗೆಗೆ ಸಂಬಂಧಿಸಿದೆ. ಎ. ಬುಡಕಟ್ಟು ಅಸಮಾಧಾನ, ಬಿ. ರಾಷ್ಟ್ರೀಯವಾದಿ ಅಸಮಾಧಾನ, ಸಿ. ಸೈನಿಕರ ಅಸಮಾಧಾನ, ಡಿ. ರೈತರ ಅಸಮಾಧಾನ. ಉತ್ತರ ಆಯ್ಕೆ ಡಿ.